ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ನಾವು ಪ್ರಾರ್ಥನೆ ಮಾಡುತ್ತಾ ಸಮಯ ಕಳೆಯುವಾಗ ನಮ್ಮ ಜೀವಮಾನದಲ್ಲಿ ಪ್ರಾರ್ಥನೆ ಎಂಬ ಹೂಡಿಕೆಯನ್ನು ನಾವು ಮಾಡುವಾಗ ಯಾವ ರೀತಿಯಾಗಿ ಅದು ಅದ್ಭುತ ಕಾರ್ಯಗಳನ್ನು, ಅಂದರೆ ನಾವು ಎದುರು ನೋಡದ ಕಾರ್ಯಗಳನ್ನು ಅದು ತಡವಾದರೂ ಕೂಡ, ವಯಸ್ಸಾದರೂ ಕೂಡ ಆ ಪ್ರಾರ್ಥನೆ ಬರಿಯಾಗಿ ಹೋಗುವುದಿಲ್ಲ, ವ್ಯರ್ಥವಾಗಿ ಹೋಗುವುದಿಲ್ಲ ಎಂಬುದಕ್ಕೆ ಒಂದು ಉದಾಹರಣೆ ನಾವು ಇವತ್ತು ಧ್ಯಾನ ಮಾಡೋಣ. ಲೂಕನು ಬರೆದ ಸುವಾರ್ತೆ ಎರಡನೆಯ ಅಧ್ಯಾಯ ಮೂವತ್ತಾರು ಮೂವತ್ತೇಳು ವಾಕ್ಯಗಳು. According to Luke chapter two verse thirty six and thirty seven. ಇದಲ್ಲದೆ ಅಸೇರನ ಕುಲದ ಫನುವೇಲನ ಮಗಳಾದ ಅನ್ನಳೆಂಬ ಒಬ್ಬ ಪ್ರವಾದಿನಿ ಇದ್ದಳು. ಆಕೆ ಬಹಳ ಮುಪ್ಪಿನವಳು. ಆಕೆ ತನ್ನ ಕನ್ಯಾವಸ್ಥೆ ಕಳೆದ ತರುವಾಯ ಗಂಡನ ಕೂಡ ಏಳು ವರ್ಷ ಬಾಳುವೆ ಮಾಡಿ ಎಂಬತ್ನಾಲ್ಕು ವರ್ಷ ವಿಧವೆಯಾಗಿದ್ದಳು. ಆಕೆ ದೇವಾಲಯವನ್ನು ಬಿಟ್ಟು ಹೋಗದೆ ಉಪವಾಸ ವಿಜ್ಞಾಪನೆಗಳಿಂದ ರಾತ್ರಿ ಹಗಲು ದೇವರ ಸೇವೆಯನ್ನು ಮಾಡುತ್ತಿದ್ದಳು. ಹಾಲೆಲೂಯ. ನೋಡಿ, ಈ ಎರಡು ವಾಕ್ಯಗಳಲ್ಲಿ ನಾವು ನೋಡುತ್ತಾ ಇದ್ದೇವೆ ಯಾವ ರೀತಿಯಾಗಿ ಅನ್ನ ಎಂಬುದಾಗಿ ಆ ಒಂದು ಒಂದು ಹೆಣ್ಣು ಮಗಳು ಅಥವಾ ಒಂದು ವಯಸ್ಸಾದ ಒಂದು ಅಜ್ಜಿ, ಅವ್ರಿಗೆ ಎಂಬತ್ತ ನಾಲ್ಕು ವಯಸ್ಸು, ಮದುವೆಯಾಗಿ ಬರೀ ಏಳು ವರ್ಷ ಗಂಡನ ಸಂಗಡ ಬಾಳುವೆ ಮಾಡಿದವರು. ಅವರು ಎಂಬತ್ತು ನಾಲ್ಕು ವಯಸ್ಸು ಉಳ್ಳವರು, ವಿಧವೆಯಾಗಿದ್ದರು. ಆದರೆ ಅವರು ಮಾಡಿದ್ದೇನು? ದೇವಾಲಯವನ್ನು ಬಿಟ್ಟು ಹೋಗದೆ ಉಪವಾಸ ವಿಜ್ಞಾಪನೆಗಳಿಂದ ರಾತ್ರಿ ಹಗಲು ದೇವರ ಸೇವೆ ಮಾಡುತ್ತಿದ್ದರು. ಹಲ್ಲೆಲೂಯ. ಇವತ್ತು ನಾವು ಪ್ರಾರ್ಥನೆ ಮಾಡುವುದಕ್ಕೆ, ಪ್ರಾರ್ಥನೆ ಎಂಬ ಸೇವೆಯನ್ನು ದೇವರ ಸನ್ನಿಧಾನದಲ್ಲಿ ಮಾಡುವುದಕ್ಕೆ ನಮಗೆ ಎಷ್ಟು ವಯಸ್ಸು ಇದ್ದರೂ ಪರವಾಗಿಲ್ಲ. ಆ ವಯಸ್ಸು ನಮಗೆ ಮಿತಿ ಆಗಲಿಕ್ಕೆ ಸಾಧ್ಯವಿಲ್ಲ. ಇವರು ಈ ರೀತಿಯಾಗಿ ಪ್ರಾರ್ಥನೆ ಮಾಡಿ ಸಮಯ ಕಳೆಯುತ್ತಾ ಇದ್ದರು. ತನ್ನ ಜೀವಮಾನವೆಲ್ಲ ಪ್ರಾರ್ಥನೆ ಮಾಡುತ್ತಾ ಇದ್ದರು, ಉಪವಾಸ ಮಾಡುತ್ತಾ ಇದ್ದರು. ಹಗಲು ಇರುಳು ಪ್ರಾರ್ಥನೆ ಮಾಡಿದ ನಂತರ ಅವರಿಗೆ ಸಿಕ್ಕಿದ ಪ್ರತಿಫಲ ಏನು? ಹಲ್ಲೆಲೂಯ. ಜಗತ್ತಿನ ರಕ್ಷಕನಾದ ಯೇಸು ಕ್ರಿಸ್ತನನ್ನು ಅವರ ಕೂಸಾಗಿದ್ದಾಗ ದೇವಾಲಯಕ್ಕೆ ಮರಿಯಳು ಯೋಸೇಪನು ತಂದಾಗ ಆ ಮಗುವನ್ನು ನೋಡುವುದಕ್ಕೆ ಅವರ ಕಣ್ಣುಗಳಿಗೆ ಭಾಗ್ಯ ಸಿಕ್ಕಿತು. ಹಾಲೆಲೂಯ. ಇವತ್ತು ಪ್ರಾರ್ಥನೆ ಮಾಡಿ ಮಾಡಿ ವ್ಯರ್ಥ ಆಗಿ ಬಿಡುತ್ತದೋ, ನನಗೆ ವಯಸ್ಸಾಗಿದೆ, ನಾನು ನನ್ನ ಮಕ್ಕಳ ಭವಿಷ್ಯ, ನನ್ನ ಮೊಮ್ಮಕ್ಕಳ ಉದ್ಧರಣೆಯನ್ನು ನೋಡುವೆನಾ ಎಂಬುದಾಗಿ ನೀವು ಅಂದುಕೊಳ್ಳುವುದಾದರೆ, ಹಾಲೆಲೂಯ, ಒಂದು ವೇಳೆ ನೀವು ಹಗಲು ರಾತ್ರಿ ಪ್ರಾರ್ಥನೆ ಮಾಡುತ್ತಾ ಇರುವವರಾಗಿದ್ದರೆ, ಹಲ್ಲೆಲೂಯ, ನಿಮ್ಮ ಹಲ್ಲೆಲೂಯ ಪ್ರಾರ್ಥನೆ ಬರಿಯಾಗಿ ಹೋಗುವುದಿಲ್ಲ ಎಂಬುದಕ್ಕೆ ಒಂದು ಉದಾಹರಣೆ ಆಗಿದೆ ಇದು.
ಹಲ್ಲೆಲೂಯ. ನೋಡಿ, ಮುಂದೆ ಓದಿ ನೋಡುವಾಗ ಅದೇ ಗಳಿಗೆಯಲ್ಲಿ ಹತ್ತಿರಕ್ಕೆ ಬಂದು ದೇವರ ದೇವರಿಂದಾದ ಉಪಕಾರವನ್ನು ನೆನೆಸಿ ಕೊಂಡಾಡಿದಲ್ಲದೆ ಯೆರೂಸಲೇಮಿನ ಬಿಡುಗಡೆಯನ್ನು ಹಾರೈಸುತ್ತಿರುವ ಎಲ್ಲರ ಸಂಗಡ ಆತನ ವಿಷಯವಾಗಿ ಮಾತಾಡುವವಳಾದಳು. ಯೇಸುಸ್ವಾಮಿ ಹುಟ್ಟಿ ಬಂದರು. ಅವಳ ಆ ಯೇಸುಸ್ವಾಮಿಯನ್ನು ನೋಡಿದರು ಇವರು. ಅಂದರೆ ಯೆರೂಸಲೇಮಿಗೆ, ಇಸ್ರಾಯೇಲಿಗೆ ರಕ್ಷಕನು ಹುಟ್ಟಿ ಬಂದಿದ್ದು ಬಿಡುಗಡೆಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದರು. ಆ ಬಿಡುಗಡೆ ಮಾಡುವ ವ್ಯಕ್ತಿ ದೇವಕುಮಾರನು ಹುಟ್ಟಿದ್ದನ್ನು ಅವರ ಕಣ್ಣು ಕಾಣ್ ಕಣ್ ಕಂಡಿತ್ತು. ಅದೇ ರೀತಿಯಾಗಿ ಯಾವ ವಿಷಯಕ್ಕಾಗಿ ನೀವು ಪ್ರಾರ್ಥನೆ ಮಾಡುತ್ತಾ ಇದ್ದೀರೋ ಆ ವಿಷಯದಲ್ಲಿ ಅದ್ಭುತ ಕಾರ್ಯವನ್ನು ನಿಮ್ಮ ಕಣ್ಣುಗಳು ನೋಡುವಂತೆ ಹಲ್ಲೆಲೂಯ ದೇವರು ಖಂಡಿತ ಅವಕಾಶ ಮಾಡಿಕೊಡುತ್ತಾರೆ. ಹಲ್ಲೆಲೂಯ. ಅದು ಬರಿಯಾಗಿ ಹೋಗುವುದಿಲ್ಲ. Your prayers will never go in vain. Hallelujah. ನಾನು ಹೇಳಬೇಕಾದರೆ ನಮ್ಮ ಅಜ್ಜಿಯವರ ಪ್ರಾರ್ಥನೆ, ನಮ್ಮ ತಾಯಿಯವರ ಪ್ರಾರ್ಥನೆ, ನಮ್ಮ ಅತ್ತೆಯವರ ಪ್ರಾರ್ಥನೆ, ಅವರ ಅತ್ತೆಯವರ ಪ್ರಾರ್ಥನೆಯ ಒಂದು ಪ್ರತಿಫಲ ನನ್ನ ಜೀವನದಲ್ಲಿಯೂ ಆ ಪ್ರತಿಫಲವನ್ನು, ಆ ಪ್ರಾರ್ಥನೆ ಬರಿಯಾಗಿ ಹೋಗಲಿಲ್ಲ, ಆ ಪ್ರಾರ್ಥನೆ ನಿಂತು ಹೋಗಲಿಲ್ಲ. ಹಲ್ಲೆಲೂಯ. ಆ ಪ್ರಾರ್ಥನೆಯ ಒಂದು ಪ್ರತಿಫಲ ಇವತ್ತು ಎಲ್ಲರೂ ನೋಡುವಂತೆ ದೇವರು ಅವಕಾಶ ಮಾಡಿದ್ದಾರೆ. ಅದೇ ರೀತಿ ನೀವು ಪ್ರಾರ್ಥನೆ ಮಾಡುವುದಾದರೆ ನಿಮ್ಮ ಸಂತತಿ, ನಿಮ್ಮ ತಲೆಮಾರು ಅದರ ಪ್ರತಿಫಲವನ್ನು ಖಂಡಿತ ನೋಡುತ್ತದೆ. ಅವರು ಅದನ್ನು ಕೊಯ್ಯುತ್ತಾರೆ, ಅದರ ಒಂದು ಆಶೀರ್ವಾದವನ್ನು ಖಂಡಿತ ಅನುಭವಿಸುತ್ತಾರೆ. ಹಲ್ಲೆಲೂಯ. ಇವತ್ತು ನೀವು ವಿಧವೆಯಾಗಿರಬಹುದು, ಒಂಟಿಯಾಗಿರಬಹುದು, ಅಥವಾ ಒಂದು ಬಡವರಾಗಿರಬಹುದು, ಅಥವಾ ಹಲ್ಲೆಲೂಯ ವಯಸ್ಸಾದವರಾಗಿರ್ಬೋದು. ದೇವರು ಹೇಳುತ್ತಾ ಇದ್ದಾರೆ, ಅದು ಏನು ಒಂದು ಅದೆಲ್ಲ ಒಂದು ದೊಡ್ಡ ಒಂದು ಇದು ಅಲ್ಲ, ಒಂದು ಫೇಲಿಯರ್ ಅಲ್ಲ. ದೇವರು ಪ್ರಾರ್ಥನೆ ಮಾಡುತ್ತಾ ಇರುವಾಗ, oh God loves prayer. Hallelujah. ನಾವು ದೇವರೊಟ್ಟಿಗೆ ಸಮಯ ಕಳಿಬೇಕು. ಪ್ರಾರ್ಥನೆ ಅಂದರೆ ಏನು ನೋಡ್ರಿ, ಈ ವಯಸ್ಸಾದ ಹೆಂಗಸು, ಹೆಣ್ಣು ಮಗಳು, ವಿಧವೆ, ಅವಳಿಗೆ ಕೊಚ್ಚಿಕೊಳ್ಳುವುದಕ್ಕೆ ಏನೂ ಇರಲಿಲ್ಲ. But she never gave up on prayer. ಅವಳು ಪ್ರಾರ್ಥನೆ ನಿಲ್ಲಿಸಲಿಲ್ಲ. ಅವಳಿಗೆ ಅಂದರೆ ಬೋಸ್ಟ್ ಮಾಡೋದಕ್ಕೆ ಏನೂ ಇರಲಿಲ್ಲ. ಆದರೆ ಅವಳು ಪ್ರಾರ್ಥನೆ ಮಾಡಿದಳು, ಪ್ರಾರ್ಥನೆ ಮಾಡಿದಳು. ತನ್ನ ಇಡೀ ಜೀವಮಾನ ಪ್ರಾರ್ಥನೆ, ಹಗಲು ಇರುಳು ಪ್ರಾರ್ಥನೆ. ಓ ದೇವರೊಟ್ಟಿಗೆ ಸಮಯ ಕಳೆದಳು, ದೇವರೊಟ್ಟಿಗೆ ಸಮಯ ಕಳೆದಳು. ಇವತ್ತು ಯಾರೆಲ್ಲ ಆ ಥರ ನಮ್ಮ ಜೀವನವನ್ನು ಒಪ್ಪಿಸಿಕೊಡೋಣ ಏಸಪ್ಪ. ಓ ಹಲ್ಲೆಲೂಯ. ಅದು ಪ್ರಾರ್ಥನೆ ಎಂಬುದು ಒಂದು ಸೇವೆ, ಅದು ದೇವರ ಸನ್ನಿಧಾನದಲ್ಲಿ ಇದ್ದುಕೊಂಡು ಮಾಡುವಂತಹ ಸೇವೆ. ಆ ಅದಕ್ಕಿಂತ ದೊಡ್ಡ ಸೇವೆ ಈ ಜಗತ್ತಿನಲ್ಲಿ ಇಲ್ಲ. ಓ ಅದನ್ನು ದೇವರು ನೋಡುತ್ತಾರೆ. ಮೇ ಬಿ ಮನುಷ್ಯರು ನೋಡದೇ ಇರಬಹುದು ನಿಮ್ಮ ಪ್ರಾರ್ಥನೆಯನ್ನು. Oh maybe men or people are not noticing your prayers, but God is noticing and He is hearing your prayers. He He will answer it. Oh hallelujah. He will reward that prayer. ಆ ಪ್ರಾರ್ಥನೆ ಸಾಧಕ ಸಾರ್ಥಕವಾಗುತ್ತದೆ. ಆ ಹೂಡಿಕೆ ನಿಮಗೆ ಪ್ರತಿಫಲ ತರುತ್ತದೆ. ಹಲ್ಲೆಲೂಯ. ದೇವರೇ ನಿಮಗೆ ಸ್ತೋತ್ರ. ಯಾರ್ಯಾರು ಅಪ್ಪ ಎಡಬಿಡದೆ ಪ್ರಾರ್ಥನೆ ಮಾಡುತ್ತಾ ಇದ್ದಾರೋ, ಹಗಲು ಇರುಳು ಪ್ರಾರ್ಥನೆ ಮಾಡುವರ ವಿಷಯದಲ್ಲಿ ಅದ್ಭುತ ಕಾರ್ಯಗಳು ನಡೀಲಿ ರಾಜ, ವಿಶೇಷವಾದ ಕಾರ್ಯಗಳು ನಡೀಲಿ ಅಪ್ಪ. ವಿಶೇಷವಾದ ಕಣ್ ಕಾರ್ಯಗಳನ್ನು ಅವರ ಕಣ್ಣುಗಳು ನೋಡಲಿ ರಾಜ, ನೋಡಲಿ ರಾಜ. ಅದ್ಭುತ ಕಾರ್ಯಗಳು ಅವರ ಕಣ್ಣಿಗೆ ತೋರಿಸಿಕೊಡು. ಜೀವಮಾನದಲ್ಲಿ, ಈ ದಿನದಲ್ಲಿ, ಈ ತಿಂಗಳಲ್ಲಿ, ಈ ವರ್ಷದಲ್ಲಿ ಅವರು ನೋಡದ ಕಾರ್ಯವನ್ನು ನೋಡುವಂತೆ ಮಾಡು ಸ್ವಾಮಿ. ಅದ್ಭುತ ಕಾರ್ಯಗಳು ನಡೆಯಲಿ, ಮದುವೆ ಕಾರ್ಯಗಳು ನಡೆಯಲಿ, ಅದ್ಭುತಗಳು ನಡೆಯಲಿ ಸ್ವಾಮಿ. ಎಲ್ಲ ರೀತಿಯಾದ ಅದ್ಭುತಗಳು ನಿನ್ನ ಮಕ್ಕಳು ಕಣ್ಣಿಗೆ ತೋರಿಸು ರಾಜ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಹನ್ನಳ ಪ್ರಾರ್ಥನೆಯನ್ನು ನೋಡುತ್ತಾ ಇದ್ದರು, ಕೇಳುತ್ತಾ ಇದ್ದರು. ಅದಕ್ಕೇನೆ ಅವಳು ಹಲ್ಲೆಲೂಯ ಯೇಸುಸ್ವಾಮಿ ದೇವಾಲಯಕ್ಕೆ ಒಯ್ಯಲ್ಪಟ್ಟಾಗ, ಮಗುವ ಹಾಗೆ ಪ್ರತಿಷ್ಠೆಗೋಸ್ಕರ ಒಯ್ಯಲ್ಪಟ್ಟಾಗ ಅವಳ ಕಣ್ಣುಗಳು ಆ ರಕ್ಷಕನನ್ನು, ಆ ಮೆಸ್ಸಿಯನನ್ನು, ಆ ಜಗತ್ತುದ್ಧಾರಕನನ್ನು, ವಿಮೋಚಕನನ್ನು ಆ ಕಣ್ಣುಗಳು ನೋಡಿತು. ಹಲ್ಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.